ಈಗ ಆ ವಿಚಾರನ ಏನಾಗಿದೆ ಅದನ್ನ ಹೇಳಿದ್ರು. ಈಗ ಆ ವಿಚಾರ ಬೇಡ, ಯಾಕಂದ್ರೆ ಅದು ಆಯ್ತು, ಅದು ಮಾತಾಡಿದಿರ, ಇವರು ಡಿಸ್ಕಸ್ ಮಾಡಿದ್ದಾರೆ, ನಾವು ಅದನ್ನ ಹೇಳಿದೀವಿ, ಅದೆಲ್ಲ ಆಗಿದೆ.
ಟೋಟಲ್ Sringeri ಜನತೆಗೆ ಅನ್ಯಾಯ ಆಗಿದೆ.
ಈಗ ಇದನ್ನ ಇದಕ್ಕೆ ಇದನ್ನ ಕಳಿಸ್ಬೋದು, ಮಾತಾಡ್ತೀನಿ.
ಈಗ ಈಗ ಇದು ಇದು ಈಗ ಸಮಸ್ಯೆ ಬಗೆಹರಿದಿದ್ರೆ ಅಲ್ಲ
ಈ ವಿಚಾರಕ್ಕೆ ಅವ್ರು ಎಷ್ಟು ದಿನ ಪಿ ಡಿ ಅವರು ಪಿ ಡಿ ಅವರು ಯಾವಾಗ ಬರ್ತಾರೆ ಕೇಳಿ. ಪಿ ಡಿ ಅವರು ಯಾವಾಗ ಬರ್ತಾರೆ,
ಅಲ್ಲ ಈಗ
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
D C ಅವರು ಯಾವಾಗ ಬರ್ತಾರೆ ಕೇಳಿ ನೋಡಿ. ಕೇಳಿ.
ಅವರು ಅವರು
ಎಷ್ಟು ದಿನ ಕೊಡ್ಬೇಕು?
ಈಗ ಇವರು ಅಹೋರಾತ್ರಿ
ಎಷ್ಟು ದಿನ ಕೂರೋದು?
ಈಗ
ಅಹೋರಾತ್ರಿ ಹೇಳಿರ್ತಾರೆ.
ಈಗ ರಸ್ತೆ ಮೇಲೆ ಹೋಗಿ ಕೂರೋಣ ಇನ್ಮೇಲೆ.
ಅದು ಗೊತ್ತಿಲ್ಲ. ಇವಾಗ ಇವಾಗ ಇವ್ರು ಮಾತಾಡಿ ನಿಮ್ಮ ಹತ್ರ ಮಾತಾಡಿದಾರಲ್ಲ, ಈ ವಿಷಯ ನಮ್ಮ ಹತ್ರನೂ ಮಾತಾಡಿದಾರೆ.
ಇನ್ನ ಎಲ್ಲರನ್ನೂ ಅರೆಸ್ಟ್ ಮಾಡ್ಲಿ, ರಸ್ತೆ ಮೇಲೆ ಹೋಗಿ ಕೂರೋಣ. ಈಗ
ಅದನ್ನ ಅವ್ರು ಕೇಳ್ತಾರೆ.
ನಮ್ಗೆ ಆ ವಿಚಾರನೇ ಇಲ್ಲ. ಇವ್ರು ನಿಮ್ಮ ಹತ್ರ ಏನ್ ಹೇಳಿ ಇಷ್ಟು ವಿಚಾರ ನಮಗೂ ಗೊತ್ತಿದೆ.
ರಸ್ತೆ ಮೇಲೆ ಕೂತು ರೋಡ್ ಬಂದ್ ಮಾಡ್ಬಿಡೋಣ.
ಅದನ್ನ
ಈಗ ಅದಕ್ಕೆ ಸಮಸ್ಯೆಗೆ ಏನು ಬಗೆಹರಿಸ್ಬೇಕು ಅದನ್ನ ಒಂದು ಹಂತಕ್ಕೆ
ರಸ್ತೆ ಮಾಡೋಣ. ಆಯ್ತು, ದೇವಸ್ಥಾನದ ಎದುರು ರಸ್ತೆ ಮೇಲೆ ಕೂರೋಣ.
ಬರ್ಲಿಕ್ಕೆ ಹೇಳಿ, ಇವತ್ತೇ ಬರ್ಲಿಕ್ಕೆ ಹೇಳಿ, ಬರೋ
ಅದು ಈಗ ನಮ್ ನನ್ಗೆ Sringeri ಕಷ್ಟ ನಮ್ಗೆ ಗೊತ್ತಿಲ್ಲ, ಅದು ಎಲ್ಲರಿಗೂ ಆಫೀಸ್ ಬಂತಲ್ಲ, ಈಗ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಇನ್ ಬಂದ್ರೆ ಈಗ ಮಳೆ ಬರ್ತಾ ಇದೆ, ಡೆಂಗ್ಯೂ ಏನಾಗ್ತಾ ಇದೆ, ನಮ್ ನಮಗೂ ಒಂಥರ ಫಿಯರ್ ಭಯ ಇದೆ.
ಆ ಸಮಸ್ಯೆ
ನಾವು ವ್ಯಾಪಾರ ವಹಿವಾಟು ಎಲ್ಲ ಬಂದ್ ಮಾಡಿ ನಾವು ಸ್ಟ್ರೈಕ್ ಮಾಡ್ಬೇಕಾಗತ್ತೆ. ಈಗ ಬೇರೆ ದಾರಿನೇ ಇಲ್ಲ. ನೀವು ಇವ್ರ ಸ್ಟ್ರೈಕಿಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ. ನೀವು ಯಾಕೆ ಈ ಬಗ್ಗೆ ಹೆಚ್ಚಿನ ತುರ್ತು ಗಮನ ಕೊಡಬೇಕಾಗಿದೆ? ಡಿ ಸಿ ಮೇಡಮ್ಗೆ ಹೇಳಿ, ಇಲ್ಲಿದ್ರೆ ದೇವಸ್ಥಾನಕ್ಕೆ ಜನ ಬರ್ತಾರಲ್ಲ ಯಾತ್ರಿಕರು, ಅಲ್ಲೇ ಅಲ್ಲೇ ರಸ್ತೆಯಲ್ಲೇ ಡೇರೆ ಹಾಕಿ ಅಲ್ಲೇ ಕೂರ್ತೀವಿ ನಾವು. ಹಾ, ಸಾರ್ವಜನಿಕರು ನಾವು, ನಾನು ವರ್ತಕ ಸಂಘದ ಅಧ್ಯಕ್ಷ ಮಾತಾಡ್ತಿದ್ದೀನಿ.
ಒಂದು ವಾರ ಅದು ಡಿ ಸಿ ಅವ್ರು ಬರಲಿಲ್ಲ ಅನ್ನೋದ್ರ ಬಗ್ಗೆ ಗಮನ ಕೊಡೋಣ.
ಅಲ್ಲ, ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅವರ ಬದುಕಿನ ಜೊತೆಲಿ ನೀವು ಚೆಲ್ಲಾಟ ಆಡ್ತಾ ಇದ್ದೀರಿ. ನಿಮ್ಗೇನು ಜವಾಬ್ದಾರಿ ಇಲ್ವಾ?
ಹದಿಮೂರು ತಿಂಗ್ ಹದಿಮೂರು ತಿಂಗಳಿಂದ ಹೀಗೆ ಹೇಳೋಗಿದ್ರು, ಹೀಗೆ ಹೇಳೋಗಿದ್ರು.
ಹದಿಮೂರು ತಿಂಗಳಾಗಿದೆ. ಈಗ ಹಿಂದಿನವರು ಹೇಳೋದ್ರು, ನೀವು ಹೀಗೆ ಮಾಡ್ತಾ ಇದ್ರೆ ನಿಮ್ ಸೀರಿಯಸ್ನೆಸ್ ಇಲ್ವಾ?
ಡೆಂಗ್ಯೂ ನೋಡಿದ್ರೆ ಎರಡನೇ ಸ್ಥಾನ ಜಿಲ್ಲೆಯಲ್ಲಿ.
ಇಲ್ಲಿ ಡೆಂಗು ಡೆಂಗು ಝೋನ್ ಇದು, ಡೆಂಗು ಝೋನ್ ಇದು. ಡಿ ಸಿ ಮೇಡಮ್ಗೆ ಹೇಳಿ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಹೇಳ್ತಾರೆ, ಸರ್ಕಾರಕ್ಕೆ ಹೇಳ್ತಾರೆ, ಗೊತ್ತಿಲ್ಲ. ಎರಡು ದಿನ ಟೈಮ್ ಕೊಡ್ತೀವಿ. ಎರಡು ದಿನದಲ್ಲಿ ನೀವು ಸಮಸ್ಯೆ ಬಗೆಹರಿಸ್ತಿದ್ರೆ ಮಠದ ಮುಂದ್ಗಡೆ ಹೋಗಿ ಡೇರೆ ಹಾಕೊಂಡು ಅಲ್ಲಿ ಕೂರ್ತೀವಿ. Sringeri ಪಾರ್ ಪ್ರವಾಸಿಗರು ಬರಬೇಡಿ, ಸ್ವಚ್ಛತೆ ಎಲ್ಲ, ಇದು ಡೆಂಗು ಝೋನ್ ಅಂತೇಳಿ ಪ್ರಚಾರ ಮಾಡ್ಕೊಂಡು ಕೂತ್ಕೊಳ್ತೀವಿ ಅಷ್ಟೇನೆ, ಬೇರೆ ದಾರಿ ಇಲ್ಲ ನಮ್ಗಿಲ್ಲಿ. ಅಷ್ಟು ಮಾಡಿ ಎರಡೇ ದಿನ ನಿಮ್ಮ ಟೈಮು.
ಕಳೆದ ಒಂದು ವಾರದಿಂದ ಶೃಂಗೇರಿಯ ಪೌರ ಕಾರ್ಮಿಕರು ಧರಣಿಯನ್ನು ಮಾಡ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಮೂರನೇ ಬಾರಿ ಧರಣಿಯನ್ನು ಆರಂಭ ಮಾಡಿದ್ದಾರೆ. ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ತಮ್ಮ ಮೇಲ್ದರ್ಜೆಯ ಬೇಡಿಕೆಯನ್ನು ಇಟ್ಟು ಶೃಂಗೇರಿಯ ಪೌರ ಕಾರ್ಮಿಕರು ಧರಣಿಯನ್ನು ಮಾಡ್ತಿರತಕ್ಕಂಥದ್ದು ನಮ್ಮೆಲ್ಲ ನಾಗರಿಕರಿಗೆ ಬಹಳ ಬೇಸರವನ್ನು ತಂದಿದೆ. ಕಳೆದ ಹನ್ನೊಂದು ತಿಂಗಳ ಹಿಂದೆ ಇದೇ ರೀತಿ ಧರಣಿಯನ್ನು ಕೂತಿದ್ದಾಗ ಪೌರ ಕಾರ್ಮಿಕರು ಬೇಡಿಕೆಯನ್ನು ಇಟ್ಟಾಗ ಜಿಲ್ಲೆಯ ಅಧಿಕಾರಿಗಳು ಬಂದು ಮೂರು ತಿಂಗಳೊಳಗೆ ಮೇಲ್ದರ್ಜೆಗೆ ನಿಮ್ಮನ್ನು ಏರಿಸುವಂಥದ್ದು, ಕಾಯಮಾತಿ ಮಾಡುವಂಥದ್ದು ಬಗ್ಗೆ ಮಾಹಿತಿಯನ್ನು ಕೊಟ್ಟು ಬರವಣಿಗೆಯನ್ನು ಮಾಡ್ಕೊಂಡು ಹೋಗಿದ್ದರು. ಆನಂತರ ಕ್ಷೇತ್ರದ ಶಾಸಕರು ಇನ್ನು ಎರಡು ತಿಂಗಳಲ್ಲಿ ಬಂದು ನಿಮಗೆ ನಾನು ವಿಧಾನಸೌಧದಲ್ಲಿ ಮಾತಾಡಿಬಿಟ್ಟು ನಿಮ್ಮನ್ನು ಕಾಯಮಾತಿಗೊಳಿಸ್ತೀನಿ ಅಂತ ಹೇಳೋಗಿದ್ರು. ಆದರೆ ಕಳೆದ ಒಂದೂವರೆ ವರ್ಷದಿಂದ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ಈಗ ಧರಣಿ ಕೂತಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಒಂದು ಕಾನೂನನ್ನು ಹೇಳ್ತಾರೆ, ಏಳು ಜನರ ಏಳ್ನೂರು ಜನರಿಗೆ ಒಬ್ಬರಂತೆ ಐದು ಐದು ಜನಕ್ಕೆ ಮಾತ್ರ ಅವಕಾಶ ಇರೋದು. ಹಾಗಾಗಿ ಐದು ಜನಕ್ಕೆ ಕಾಯಮಾತಿ ಮಾಡಿದ್ದೇವೆ, ಉಳಿದಂತೆ ಹದಿನೆಂಟು ಜನ ಪೌರ ಕಾರ್ಮಿಕರನ್ನು ಕಾಯಮಾತಿ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಕಾನೂನನ್ನು ಇಟ್ಟು. ನಾನು ಹೇಳುವಂಥದ್ದು ಏನಂತ ಹೇಳಿದರೆ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ರಾಜ್ಯ ಮೋರ್ಚಾದ ವಕ್ತಾರನಾಗಿ ಹೇಳೋದೇನಂತ ಹೇಳಿದರೆ, ಶೃಂಗೇರಿ ತಾಲೂಕಿಗೆ ಪ್ರತಿದಿನ ಏಳರಿಂದ ಎಂಟು ಸಾವಿರ ಹತ್ತು ಸಾವಿರ ವರ್ಷಕ್ಕೆ ಅರವತ್ತರಿಂದ ಎಪ್ಪತ್ತು ಎಂಬತ್ತು ಲಕ್ಷದಷ್ಟು ಜನ ಟೂರಿಸ್ಟ್ ಬರ್ತಾರೆ. ಆದರೆ ಆ ಎಲ್ಲ ಲೆಕ್ಕಾಚಾರಗಳನ್ನು ಲೆಕ್ಕ ಹಾಕಿದರೆ ಪ್ರತಿದಿನ ಹತ್ತರಿಂದ ಹದಿನೈದು ಟನ್ ಕಸವನ್ನು ವಿಲೇವಾರಿ ಮಾಡಬೇಕಾಗ್ತದೆ. ಒಮ್ಮೊಮ್ಮೆ ಪೌರಕಾರ್ಮಿಕರು ಮೂರು ನಾಲ್ಕು ಸತಿ ಟ್ಯಾಕ್ಟ್ರಿಯಲ್ಲಿ ಕಸವನ್ನು ವಿಲೇವಾರಿ ಮಾಡಬೇಕಾಗ್ತದೆ, ರಸ್ತೆಯನ್ನು ಕ್ಲೀನ್ ಮಾಡಬೇಕಾಗ್ತದೆ, ನಲ್ಲಿ ನೀರನ್ನು ಪ್ರತಿ ಮನೆ ಮನೆಗೂ ತರಿಸ್ಬೇಕಾಗ್ತದೆ. ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಭಾಳಷ್ಟು ಕಷ್ಟಪಡಬೇಕಾಗ್ತದೆ. ಹಾಗಾಗಿ ನೀವು ಮಾನವೀಯತೆಯ ದೃಷ್ಟಿಯಿಂದ ಮತ್ತು ಅವರ ಕಷ್ಟಗಳ ಕಷ್ಟಗಳನ್ನು ತಿಳ್ಕೊಂಡು ಕೊನೆ ಪಕ್ಷ ಹದಿನೆಂಟು ಜನ ಕೆಲವರಿಗೆ ವಯಸ್ಸಾಗ್ತಾ ಬಂತು, ನಲವತ್ತೈದರ ಮೇಲಾದರೆ ಮತ್ತು ಅವ್ರನ್ನ ಕಾಯಮತಿ ಮಾಡೋದಕ್ಕೆ ಸರ್ಕಾರದಲ್ಲಿ ಅವಕಾಶ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಈ ಕೂಡಲೇ ನೀವೇನೋ ಮಾನ್ಯ ಶೃಂಗೇರಿ ಕ್ಷೇತ್ರದ ಶಾಸಕರು ಮತ್ತು ಅಧಿಕಾರಿಗಳು ಮಾತು ಕೊಟ್ಟಿದ್ದೀರಿ, ಇನ್ನೊಂದು ಎರಡು ತಿಂಗಳೊಳಗೆ ಮಾಡಿಕೊಡ್ತೀವಿ ಅಂತೇಳಿ ಈಗ ಒಂದೂವರೆ ವರ್ಷ ಆಗಿದೆ. ಹಾಗಾಗಿ ದಯವಿಟ್ಟು ನಾಡ್ದು ಹದಿನೈದನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ತಾವು ಶೃಂಗೇರಿಯನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ಶಾಸಕರು ನೀವು ಶಾಸನಸಭೆಯಲ್ಲಿ ಗಟ್ಟಿಯಾಗಿ ಮಾತನಾಡಿ ಅವರ ಬಡಜನಗಳ ಕಾಯಮಾತಿಗೆ ನೀವು ಧ್ವನಿಯಾಗಬೇಕು, ಅವರಿಗೆ ಕೆಲಸ ಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಶೃಂಗೇರಿಯನ್ನು ಬಂದ್ ಮಾಡಿ ಭಾರಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಡೆಂಗ್ಯೂ ಜ್ವರ ಶೃಂಗೇರಿ ತಾಲೂಕು ಎರಡನೇ ಸ್ಥಾನವನ್ನು ಪಡೆದಿದೆ. ಅದು ಮೊದಲನೇ ಸ್ಥಾನಕ್ಕೆ ಬರುವ ನಿಟ್ಟಿನಲ್ಲಿ ಈಗಾಗಲೇ ಇದೆ. ಹಾಗಾಗಿ ಈಗಾಗಲೇ ಬಹಳಷ್ಟು ಜನ ರೋಗಿಗಳು ಪರದಾಡ್ತಾ ಇದ್ದಾರೆ. ವಿಶೇಷವಾಗಿ ಶೃಂಗೇರಿ ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳಿಲ್ಲ, ವ್ಯವಸ್ಥೆ ಸರಿ ಇಲ್ಲ. ಹಾಗಾಗಿ ಎಲ್ಲ ಕಾರಣಗಳಿಂದ ಈ ಏನು ಪೌರನವರು ಕಾರ್ಮಿಕರು ಇನ್ನೇನಾದರೂ ಮೂರ್ನಾಲ್ಕು ದಿವಸ ಸ್ಟ್ರೈಕ್ ಮಾಡಿದರೆ ಡೆಂಗಿ ಜ್ವರ ಇರ್ಬೋದು, ಬೇರೆ ಪಟ್ಟಣದ ಅಧೋಗತಿ ಆಗುವಂಥ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ದಯವಿಟ್ಟು ಮಾನ್ಯ ಸರ್ಕಾರ ಮತ್ತು ಸರ್ಕಾರದ ಮನ್ ಮಂತ್ರಿಗಳು, ಪೌರಕಾರ್ಮಿಕ ಮಂತ್ರಿಗಳು ಮತ್ತು ನಮ್ಮ ಶಾಸಕರು ಇದನ್ನು ಕೂಡಲೇ ಬಗೆಹರಿಸಿಕೊಡ್ಬೇಕಂತೇಳಿ ಪಟ್ಟಣ ಪಂಚಾಯತಿಯ ಮತ್ತು ಇವತ್ತು ಸೇರಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಪರವಾಗಿ ಕೇಳ್ಕೊಳ್ತಾ ಇದ್ದೆ.
ಪೌರ ಕಾರ್ಮಿಕರ ಸಮಸ್ಯೆ ಇಂದು ನಿನ್ನೆದೇನಲ್ಲ, ಅನೇಕ ವರ್ಷಗಳಿಂದ ಅವರ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಸಂಬಂಧಪಟ್ಟ ಇಲಾಖೆಗಳ ಮೂಲಕ ತರ್ತಾ ಇದ್ದಾರೆ. ಆದರೆ ಇದುವರೆಗೂ ಅವರ ವೇ ಈ ಬೇಡಿಕೆಗಳನ್ನ ಈಡೇರಿಸದೇ ಇರೋದ್ರಿಂದ, ಅವರನ್ನು ಕಾಯಂ ಮಾಡದೇ ಇರೋದ್ರಿಂದ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಅವರು ಅನಿರ್ದಿ ಅನಿರ್ದಿಷ್ಟ ಮುಷ್ಕರ ಪ್ರಾರಂಭ ಮಾಡಿದ್ದಾರೆ. ಅನಿರ್ದಿಷ್ಟ ಮುಷ್ಕರ ಮಾಡಿರೋದ್ರಿಂದ ಆದರೂ ಅವರ ಸಮಸ್ಯೆ ಪರಿಹಾರ ಆಗಿ ಮುಂದಿನ ದಿನಗಳಲ್ಲಿ ಅವ್ರ ಬದುಕು ಹಸನಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಈಗ ಕಳೆದ ಈಗ ಒಂದು ಇವತ್ತಿಗೆ ಎಂಟು ದಿನ ಆಯಿತು ನಾವು ಮುಷ್ಕರ ಕೂತು. ಈ ಮುಷ್ಕರ ಕೂತಿದ್ದಕ್ಕೆ ಮೊನ್ನೆ ಶಾಸಕರು ಬಂದು ಕಳೆದ ಸಾರಿ ಹೇಳ್ದಾಗೆ ಒಂದು ಭರವಸೆನ ಈಗ ಕೂಡ ಇನ್ನು ಮೊನ್ನೆ ಕೂಡ ಭರವಸೆ ನೀಡಿದ್ದಾರೆ. ನಾನು ಸದನದಲ್ಲಿ ಈಗ ಪ್ರಸ್ತಾಪ ಮಾಡ್ತೀನಿ, ಖಂಡಿತವಾಗ್ಲೂ ನಿಮ್ಮ ಪರವಾಗಿ ಪ್ರಸ್ತಾಪ ಮಾಡಿ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಮಾತುಗಳು ನಮಗೆ ಏನೋ ಸರಿ ಅನಿಸ್ತಾ ಇಲ್ಲ. ಯಾಕಂದರೆ ಕಳೆದ ಸರಿ ನಮ್ಗೆ ಅವರು ಭರವಸೆ ನೀಡಿದ್ದು ನಮ್ಗೆ ಇದುವರೆಗೆ ಈಡೇರಿಲ್ಲ. ಹಾಗಾದ್ರಿಂದ ನಮಗೆ ಆ ಮಾತುಗಳು ನಮಗೇನೋ ಇದಿಲ್ಲ. ಅವರು ಸದನದಲ್ಲಿ ಮಾತಾಡಕ್ಕೆ ಮಾತಾಡ್ತೀನಿ ಅಂತ ಪ್ರತಿ ಟೈಮಲ್ಲೂ ಯಾವಾಗಲೂ ಸದನದಲ್ಲಿ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳೋದು ಇದು ಸೂಕ್ತವಲ್ಲ. ಇದು ಇವರು ಮುಖ್ಯಮಂತ್ರಿನ ಸಂಬಂಧಪಟ್ಟ ಸಚಿವರನ್ನ ಭೇಟಿ ಮಾಡಿ ಅವರು ಈ ಕೂಡಲೇ ನಮಗೆ ಈ ಆದೇಶ ಪತ್ರವನ್ನು ನಮಗೆ ತರಬೇಕು, ಹದಿನೆಂಟು ಜನ ಆದೇಶ ಪತ್ರ ತರಬೇಕು ಅಂತಕ್ಕೆ ನಾನು ಹೇಳ್ತಿದ್ದೀನಿ. ಮತ್ತು ಇನ್ನೊಂದಾಗಿ ಈಗಾಗಲೇ ನಮಗೆ ಕೆಲವು ಸಂಘಟನೆಗಳು ಮೊನ್ನೆಯಿಂದನೂ ಬಂದು ಬೆಂಬಲ ಕೊಡ್ತಾರೆ. ಇವತ್ತು ಅಷ್ಟೇ ವರ್ತಕ ಸಂಘದವರು ಹಾಗೆ ಬಿ ಜೆ ಪಿಯ ಎಲ್ಲ ಮುಖಂಡರುಗಳು ಬಂದಿದ್ದಾರೆ, ಮತ್ತು ಅಂಗನವಾಡಿ ಕಾರ್ಯಕರ್ತರು ಕೂಡ ಬಂದಿದ್ದು ನಮಗೆ ಬೆಂಬಲ ನೀಡಿದ್ದಾರೆ. ಅವರು ಈಗಾಗಲೇ ಬಿ ಜೆ ಪಿ ಮುಖಂಡರುಗಳು ಹೇಳಿದ್ದಾರೆ, ಈಗಾಗಲೇ ಶೃಂಗೇರಿ ಎರಡು ಎರಡು ಡೆಂಗಿ ಜ್ವರ ಹೆಚ್ಚಾಗಿದ್ದರಿಂದ ಶಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ದಾರೆ. ಇದೇನಾದ್ರು ಹೆಚ್ಚಾಗಿ ಏನಾದ್ರು ಜಾಸ್ತಿ ಆಗಿಬಿಟ್ರೆ ಸಾರ್ವಜನಿಕರಿಗೆ ಮತ್ತು ಮತ್ತು ಪ್ರವಾಸಿಗರಿಗೆ ತೊಂದರೆ ಆಗ್ತಿದೆ. ಈಗ ಎರಡು ದಿನದೊಳಗೆ ಏನಾದ್ರು ಬಗೆಹರಿದಿಲ್ಲ ಅಂದರೆ ಶೃಂಗೇರಿನ ಬಂದ್ ಮಾಡ್ತೀನಿ ಅಂತ ಹೇಳಿದರೆ ಇದಕ್ಕೆ ಪೌರ ಕಾರ್ಮಿಕರು ನಾವುಗಳು ಯಾರೂ ಇದಕ್ಕೆ ಜವಾಬ್ದಾರರಲ್ಲ, ಹೊಣೆ ಅಲ್ಲ. ಇದಕ್ಕೆ ಅಧಿಕಾರಿಗಳು ಮತ್ತು ಶಾಸಕರು ಸರ್ಕಾರನೇ ಹೊಣೆ ಅಂತಕ್ಕೆ ನಾನು ಇದ್ರ ಬಗ್ಗೆದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಂತ ಹೇಳಿದ್ರೆ, ಶಾ ಮಾನ್ಯ ಶಾಸಕರಲ್ಲಿ ನಾನು ಹೇಳೋದು, ಶೃಂಗೇರಿ ಕ್ಷೇತ್ರಕ್ಕೆ ಶಾಸಕರು ಅಂತಕ್ಕೆ ನೀವೇನೇನು ಹೇಳಿ ಶಾಸಕರಾಗಿದ್ದೀರಿ. ಈಗ ಶೃಂಗೇರಿ ಕ್ಷೇತ್ರಕ್ಕೆ ಶಾಸಕರಾದರೆ ನಮಗೆ ನೀವು ಶಾಸಕರು ಹೌದಾ ಅಲ್ವಾ ಪೌರ ಕಾರ್ಮಿಕರಿಗೆ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಯಾಕಂದರೆ ನೀವು ಕಿ ನಮಗೆ ಏನಾದ್ರು ನೀವು ನಮ್ಮ ಮೇಲೆ ಕಾಳಜಿ ಇದ್ದರೆ ನೀವು ಬೇಗ ಈ ಕೆಲಸಗಳನ್ನ ಮಾಡಿಸ್ಕೊಬಂದು ನಮಗೆ ಆದೇಶ ಪತ್ರ ತನ್ನಿ. ಕಿವಿ ಮಾತು ಕೇಳೋದನ್ನು ನೀವು ಬಿಟ್ಟು ಬಿಡಿ ಅಂತಕ್ಕೆ ನಾನು ಈಗ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.